Hi friends, welcome to Hema's cook book. ನಾನು ನಿಮ್ಮ ಹೇಮಾ. ಇವತ್ತು ನಾನು ದೊನ್ನೆ ಬಿರಿಯಾನಿ ಮಾಡ್ತಾಯಿದ್ದೀನಿ. ದೊನ್ನೆ ಬಿರಿಯಾನಿ ಮಾಡೋದು ತುಂಬಾ ಈಸಿ. ಒಗ್ಗರಣೆಗೆ ಬರೀ ಈರುಳ್ಳಿ, ಟೊಮೆಟೊ ಹಾಗೂ Kasuri Methi ಹಾಕಿ ಬೇರೆ ಎಲ್ಲ ಪದಾರ್ಥಗಳನ್ನು ಒಟ್ಟಿಗೆ ಗ್ರೈಂಡ್ ಮಾಡಿಕೊಂಡ್ರೆ ಸ್ಪೈಸಿ ದೊನ್ನೆ ಬಿರಿಯಾನಿ ರೆಡಿ. ಒಂದು ಪಾವ್ ಅಕ್ಕಿ ಅಂದರೆ ಅಂದಾಜು ಕಾಲು ಕೆ ಜಿ ಅಕ್ಕಿ ಹಾಗೂ ಅರ್ಧ ಕೆ ಜಿ ಚಿಕನ್ಗೆ ಏನೇನು ಮಸಾಲೆ ಬೇಕು ನೋಡ್ಕೊಬರೋಣ ಬನ್ನಿ. Jaapathre ಒಂದು ಚಿಕ್ಕ ಪೀಸ್, ಕಾಲು ಸ್ಪೂನ್ ಜೀರಿಗೆ, ಕಾಲು ಸ್ಪೂನ್ ಮೆಣಸು, ಕಪ್ಪು ಏಲಕ್ಕಿಲಿ ಅರ್ಧ ತೊಗೊಂಡಿದ್ದೀನಿ, ಲವಂಗ ಐದರಿಂದ ಆರು, ಚಕ್ಕೆ ಎರಡರಿಂದ ಮೂರು ಪೀಸ್, ಸೋಂಪು ಅರ್ಧ ಸ್ಪೂನ್, ಮರಾಠಿ ಮೊಗ್ಗು ಎರಡರಿಂದ ಮೂರು, Daniya ಒಂದು ಸ್ಪೂನ್, ಪಲಾವ್ ಎಲೆ ಒಂದು, ಬೆಳ್ಳುಳ್ಳಿ ಹದಿನೈದರಿಂದ ಹದಿನಾರು ಎಸಳು, ಶುಂಠಿ ಒಂದು ಇಂಚ್, ಹಸಿಮೆಣಸಿನಕಾಯಿ ಆರರಿಂದ ಏಳು, ಪುದೀನ ಒಂದು ಹಿಡಿ, ಕೊತ್ತಂಬರಿ ಸ್ವಲ್ಪ. ಈ ಎಲ್ಲ ಮಸಾಲೆಗಳನ್ನು ಒಗ್ಗರಣೆಗೆ ಹಾಕೋ ಬದಲು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಳ್ಳೋದ್ರಿಂದ ಅದ್ರ ಫ್ಲೇವರ್ ಜಾಸ್ತಿ ಇರುತ್ತೆ. ಮಸಾಲೆಗಳು ಸ್ವಲ್ಪ ಜಾಸ್ತಿ ಆದರೂ ಕಸರೆ ಬಂದ್ಬಿಡುತ್ತೆ. ಸೊ ನೋಡಿಕೊಂಡು ಹಾಕ್ಕೋಬೇಕು. ಸ್ವಲ್ಪ ನೀರನ್ನು ಸೇರಿಸಿ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ದೊಡ್ಡ ಈರುಳ್ಳಿ, ಎರಡು ಮೀಡಿಯಮ್ ಸೈಜ್ ಆ್ಯಪಲ್ ಟೊಮೆಟೊ ಹಾಗೂ ಒಂದು ಸ್ಪೂನ್ Kasuri Methi. ಕಾದ ಕುಕ್ಕರ್ಗೆ ಅರ್ಧ ಕಪ್ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಚ್ಚಿರುವ ಈರುಳ್ಳಿ ಹಾಗೂ ಟೊಮೆಟೊ, Kasuri Methi ಒಟ್ಟಿಗೆ ಹಾಕಿ ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸಿಮ್ನಲ್ಲೇ ಹತ್ತು ನಿಮಿಷ ಬಿಟ್ಟರೆ ಈರುಳ್ಳಿ ಹಾಗೂ ಟೊಮೆಟೊ ಚೆನ್ನಾಗಿ ಬೇಯುತ್ತೆ. ಹತ್ತು ನಿಮಿಷದಲ್ಲಿ ಚಿಕನ್ನ ರೆಡಿ ಮಾಡ್ಕೊಳ್ಳೋಣ. ವಾಶ್ ಮಾಡಿರೋ ಚಿಕನ್ ಹಾಕಿ ಅಂದಾಜು ಅರ್ಧ ಸ್ಪೂನ್ ಉಪ್ಪು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಹತ್ತು ನಿಮಿಷ ಸಿಮ್ನಲ್ಲೇ ಬಿಡಬೇಕು. ಬನ್ನಿ ಅಷ್ಟೊತ್ತಿಗೆ ಅಕ್ಕಿ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಾಸುಮತಿ ರೈಸ್ ಹಾಕ್ತಾಯಿದ್ದೀನಿ. ಒಂದು ಅಳತೆಯಷ್ಟು ಅಕ್ಕಿ ತೊಗೊಂಡು ಅದ್ರ ಮೇಲೆ ಒಂದು ಹಿಡಿ ಅಕ್ಕಿ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಈ ಎಕ್ಸ್ಟ್ರಾ ಒಂದು ಹಿಡಿ ಏನು ಹಾಕ್ತಾಯಿದ್ದೀನಿ ಇದು ಲೆಕ್ಕಕ್ಕೆ ತೊಗೋಬಾರ್ದು. ಒಂದು ಅಳತೆ ಅಕ್ಕಿಗೆ ಎರಡು ಅಳತೆ ಮಸಾಲೆ ನೀರು ಹಾಕಬೇಕು. ಈಗ ಕುಕ್ಕರ್ ಮೇಲೆ ಮುಚ್ಚಿರುವ ಪ್ಲೇಟ್ ತೆಗೆದಾಗ ನೋಡಿ ಫ್ರೆಂಡ್ಸ್, ಚಿಕನ್ನಲ್ಲಿ ಈ ರೀತಿ ನೀರು ಬಿಟ್ಕೊಂಡು ಚಿಕನ್ ಪೀಸಸ್ಗೆ ಚೆನ್ನಾಗಿ ಉಪ್ಪು ಹಿಡಿದಿರುತ್ತೆ. ಈಗ ಮೆಷರ್ ಮಾಡಿರೋ ಎರಡು ಅಳತೆ ನೀರಿಗೆ ತೊಳೆದಿರುವ ಒಂದು ಅಳತೆ ಅಕ್ಕಿ ಜೊತೆ ಒಂದು ಹಿಡಿ ಅಕ್ಕಿ ಎಕ್ಸ್ಟ್ರಾ ಹಾಕಿದ್ದೀನಿ. ಕುಕ್ಕರ್ನಲ್ಲಿ ಮಾಡ್ತಿರೋದ್ರಿಂದ ಒಂದು ಹಿಡಿ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಇನ್ ಕೇಸ್ ನೀವು ಪಾತ್ರೆಯಲ್ಲಿ ಮಾಡ್ತಿದ್ದೀರಾ ಅಂತ ಅಂದರೆ ಒಂದು ಅಳತೆ ಅಕ್ಕಿಗೆ ಎರಡು ಅಳತೆ ಮಸಾಲೆ ನೀರು ಹಾಕ್ಕೊಳ್ಳಿ, ಎಕ್ಸ್ಟ್ರಾ ಅಕ್ಕಿ ಹಾಕೋದು ಬೇಡ.
ಮರಳೋಕೆ ಶುರುವಾಗ್ತಿದೆ. ಈಗ ಸ್ವಲ್ಪ ಉಪ್ಪು ಸೇರಿಸಿ ಉಪ್ಪು ಖಾರ ಸರಿ ಇದೆಯಾ ಅಂತ ಚೆಕ್ ಮಾಡಿ ಬೇಕಾದಲ್ಲಿ ಒಂದೆರಡು ಸ್ಪೂನ್ ತುಪ್ಪ ಹಾಕಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ಒಂದು ವಿಸಲ್ ಕೂಗ್ಸ್ಕೊತಾ ಇದ್ದೀನಿ. ನಾರ್ಮಲಾಗಿ ಪಲಾವ್ಗೆ ಎಷ್ಟು ಕೂಗ್ಸ್ಕೊತೀರೋ ಅಷ್ಟೇ ಕೂಗ್ಸ್ಕೋಬೇಕು. ಪ್ರೆಷರ್ ಹೋಗಿದೆ ನೋಡಿ. ಸ್ಪೈಸಿ ಟೇಸ್ಟಿ ದೊನ್ನೆ ಬಿರಿಯಾನಿ ರೆಡಿ ಆಯಿತು. ಚೆನ್ನಾಗಿ ಒಂದು ತಿರುವು ಕೊಟ್ಟು mosaru bajji ಜೊತೆ ಸರ್ವ್ ಮಾಡಿದ್ರೆ ಒಂದೊಳ್ಳೆ ಭರ್ಜರಿ ಊಟ ಆಗುತ್ತೆ. ಇದರ ಟೇಸ್ಟ್ ಹೋಟೆಲ್ನಲ್ಲಿ ಸಿಗುವಂಥ ದೊನ್ನೆ ಬಿರಿಯಾನಿ ಥರನೇ ಇರುತ್ತೆ. ಇದಕ್ಕೆ ಬೇರೆ ಯಾವ ರೆಡಿ ಪೌಡರ್ ಹಾಕೋದು ಬೇಡ. ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈ ಹಿಂದೆನೂ ಕೂಡ ಮಸಾಲೆ ಏನು ಗ್ರೈಂಡ್ ಮಾಡದೆ ಒಂದು ಈಸಿಯಾದ ಸಿಂಪಲಾದ ಚಿಕನ್ ಬಿರಿಯಾನಿ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಶೇರ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ ಮಾಡಿ friends. Thanks for watching friends. ಇನ್ನಷ್ಟು ರೆಸಿಪಿಗಳೊಂದಿಗೆ ಮತ್ತೆ ಬರ್ತೀನಿ. ನನ್ನ ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಒತ್ತಿ. Bye friends.